ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಈ ಪ್ರಕೃತಿ ಎಷ್ಟು ವಿಸ್ಮಯ ಅಂತ ಮನುಷ್ಯನಿಗಂತೂ ಇನ್ನೂ ಗೊತ್ತಿಲ್ಲ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಈ ಚಿಟ್ಟೆನ ನೋಡ್ತಾ ಇದ್ದೀರಾ, ಇದು ಮೇಲ್ಮೈ ಲಕ್ಷಣ ನೋಡಿ ಗಮನಿಸ್ತಾ ಇದ್ದೀರಾ, ಏನು ಅನ್ನಿಸ್ತಿದೆ ಅಂತ ನೀವು ಹೇಳಿ. ಅರ್ಥ ಆಗಿರ್ಬೋದಲ್ವ? ನೋಡ್ತಾ ಇದ್ದರೆ ಮನುಷ್ಯನ ಮುಖದಂತೆ ಇದೆ, ಎರಡು ಕಣ್ಣು, ಮೂಗು, ಬಾಯಿ ಕ್ಲಿಯರಾಗಿ ಕಾಣ್ತಿದೆ ಅಲ್ವಾ? ಇದಕ್ಕೆ ಹೇಳಿದಲ್ವ ಪ್ರಕೃತಿ ಎಷ್ಟು ವಿಸ್ಮಯ ಅಂತ. ಇದನ್ನು ನೋಡ್ತಿದ್ರೆ ಈ ಮನುಷ್ಯ ಈ ಜ್ಞಾನದಲ್ಲಿ ಒಂದು ಕೂದಲಷ್ಟೇ ಇರೋದು ಅಲ್ವಾ? ನೋಡಿ ಎಂತಹ ಸೃಷ್ಟಿ ಇದು, ಎಂತಹ ಅದ್ಭುತ ಇದು. ಅಪರೂಪಕ್ಕೆ ಅಪರೂಪದಲ್ಲಿ ಸಿಗುವಂಥ ಚಿಟ್ಟೆ, ಒಂಥರ ಪವಾಡ ಅನ್ಸ್ಬಿಡುತ್ತಲ್ವ? ಕಾಮೆಂಟ್ ಮಾಡಿ.